ಎಂತೆಂಥ ತಾಯಂದಿರು ಇರ್ತಾರೆ. ಮಲತಾಯಿಯ ಒಬ್ಬಳ ಕ್ರೌರ್ಯದ ಸುದ್ದಿ ಇದು. ಮಲತಾಯಿ ಕ್ರೌರ್ಯಕ್ಕೆ ನರಳಿ ನರಳಿ ಪ್ರಾಣ ಬಿಟ್ಟಿದ್ದಾಳೆ ಓರ್ವ ಬಾಲಕಿ. ಈ ದೃಶ್ಯ ನೋಡಿದರೆ ಎಂಥವರಿಗೂ ಕರುಳು ಚುರುಕನ್ನುತ್ತೆ. ಯಾಕೆ ಅಂತ ಅಂದರೆ, ತಾಯಿ ಅಂತ ಅಂದಾಗ ನಾವೆಲ್ಲ ದೇವರು ಅಂತ ಹೇಳಿ ಕರಿತೀವಿ. ಆದರೆ ಈ ಮಲತಾಯಿ ಅಂತ ಇರ್ತಾಳಲ್ಲ, ಆಕೆ ಆ ಮಗುವನ್ನು ನೋಡ್ಕೊಳ್ಳೋದಕ್ಕಂತ ಬಂದವಳು ಆ ಮಗುವನ್ನು ಕೊಂದು ಹಾಕಿಬಿಟ್ಟಿದ್ದಾಳೆ. ಕೊಂದು ಹಾಕಿಬಿಟ್ಟಿದ್ದಾಳೆ ಆಕೆ ತನ್ನ ಕೈಯಾರೆ. ಆ ದೃಶ್ಯವನ್ನು ಏನಾದರೂ ನೀವು ನೋಡಿಬಿಟ್ರೆ ನಿಜಕ್ಕೂ ಕೂಡ ಈಗ ಪ್ರತಿಯೊಬ್ಬರಿಗೂ ಬೇಜಾರಾಗೋಗ್ಬಿಡುತ್ತೆ. ಅಯ್ಯೋ ತಾಯಿ, ನೀನೆಷ್ಟು ಕ್ರೂರಿ, ಯಾಕಿಷ್ಟು ಕ್ರೌರ್ಯ ಅಂತ ಹೇಳಿ ನೀವೆಲ್ಲರೂ ಕೂಡ ಪ್ರಶ್ನೆ ಮಾಡ್ತೀರಿ. Bidar ನಲ್ಲಿ ಮಲತಾಯಿಯಿಂದಲೇ ಪುತ್ರಿಯ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ ಆ ಒಂದು ವಿಡಿಯೋ. Bidar ನಲ್ಲಿ ಮಲತಾಯಿಯಿಂದಲೇ ಪುತ್ರಿಯ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಸಿಟಿವಿಯಲ್ಲಿ ಮಲತಾಯಿಯ ಕ್ರೌರ್ಯ ಸೆರೆಯಾಗಿದೆ. ಬಿದ್ದ ಜಾಗದಿಂದ ತೆವಳಿಕೊಂಡೇ ರಸ್ತೆವರೆಗೆ ಬಂದಿದ್ದ ಬಾಲಕಿಯನ್ನ ನೋಡಿ ಸ್ಥಳೀಯರು ಓಡೋಡಿ ಬರ್ತಾರೆ. ಮೇಲೆ ಏಳೋಕ್ಕೂ ಆಗದೆ ಚರಂಡಿ ಬಳಿಯೇ ಬಾಲಕಿ ಬಿದ್ದಿರ್ತಾಳೆ ಪಾಪ. ಸ್ಥಳೀಯರು ಕೇಳಿದಾಗ ಮೇಲೆ ಕೈ ತೋರಿಸಿದ್ದ ಬಾಲಕಿ ಮಲತಾಯಿ ಕೃತ್ಯವನ್ನ ಹೇಳೋಕೆ ಟ್ರೈ ಮಾಡಿರ್ತಾಳೆ ಆ ಬಾಲಕಿ, ಪಾಪ ಆಗ್ಲಿಲ್ಲ. ಬಾಲಕಿಯನ್ನ ಎತ್ತಿ ಎದುರು ಮನೆ ಬಳಿ ಸ್ಥಳೀಯರು ಮಲಗಿಸ್ತಾರೆ. ಕರಳು ಹಿಂಡುವಂತಿದೆ ಬಾಲಕಿ ನೆರಳಾಡುವಂತ ದೃಶ್ಯ. ಮೇಲ್ಗಡೆಯಿಂದ ಕೆಳಗೆ ಬಿದ್ರೆ ಏನಾಗುತ್ತೆ ಜಸ್ಟ್ ಇಮ್ಯಾಜಿನ್. ಮನೆ ಮೇಲ್ಗಡೆಯಿಂದ ಕೆಳಗಡೆ ತಳ್ಳಿಬಿಟ್ರೆ ಆಕೆ ಬದುಕಿರೋದೇ ಹೆಚ್ಚು. ಒದ್ದಾಡ್ತಾ ಇದೆ ಅಂತೆ ಪಾಪ ಮಗು ಅದು. ಆ ದೃಶ್ಯವನ್ನ ಕೂಡ ಗಮನಿಸಬಹುದು.
ತಾಯಿ ಅಂತ ಹೇಳಿದ್ರೆ ದೇವರು ಅಂತ ಕರಿತೀವಿ. ಈಕೆನೆ ನೋಡಿ, ಈ ಮಲತಾಯಿ ಎಂಥ ಕ್ರೂರಿ ಇರಬಹುದು ಈಕೆ, ಎಂಥ ಕ್ರೂರಿ ನೋಡಿ. ಅಲ್ಲಿ ಆ ಮಗು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀವಿ ನಿಮಗೆ, ಒದ್ದಾಡ್ತಾ ಇದೆ ಆ ಮಗು, ಮೇಲ್ಗಡೆಯಿಂದ ಕೆಳಗಡೆ ಬಿದ್ದು ಏಳಕ್ಕೆ ಟ್ರೈ ಮಾಡ್ತಾ ಇದೆ, ಆದರೆ ಅದು ಎದ್ದೇಳೋದಕ್ಕೆ ಆಗ್ತಾ ಇಲ್ಲ. ಗಮನಿಸ್ತಾ ಇದ್ದೀವಿ ದೃಶ್ಯದಲ್ಲಿ, ಮೇಲ್ಗಡೆ ಏಳೋದಕ್ಕೆ ಟ್ರೈ ಮಾಡ್ತಾ ಇದೆ ಆ ಮಗು, ಆದರೆ ಆಗ್ತಾ ಇಲ್ಲ ಆ ಮಗು ಕೈಯಲ್ಲಿ. ಅಲ್ಲೇ ಚರಂಡಿ ಇದೆ, ಪೆಟ್ಟಾಗಿದೆ ರೀ ಪಾಪ ಆ ಮಗುಗೆ, ಪೆಟ್ಟಾಗಿದೆ, ಎದ್ದೇಳೋದಕ್ಕಾಗ್ತಾ ಇಲ್ಲ. ಯಾರು ಮಾಡಿದ್ದಿದ್ದನ್ನ? ಮಲತಾಯಿ ಮೇಲ್ಗಡೆಯಿಂದ ತಳ್ಳಿಬಿಟ್ಟಿದ್ದಾಳೆ ಆ ಮಗುನ, ಮೇಲ್ಗಡೆಯಿಂದ ತಳ್ಳಿಬಿಟ್ಟಿದ್ದಾಳೆ. ಒದ್ದಾಡಿ ಒದ್ದಾಡಿ ಆ ಮಗು ಸಾವನ್ನಪ್ಪಿದೆ. ಈಗ ಸಾನ್ವಿ ಅದರ ಹೆಸರು, ಸಾನ್ವಿ. ಯಾವ ಕಾರಣಕ್ಕಾಗಿದ್ ಗೊತ್ತಾ ಇದು? ಆಸ್ತಿಗೋಸ್ಕರ. ಈ ಮಲತಾಯಿ ಆ ಮಗುವನ್ನ ಕೊಂದು ಹಾಕ್ಬಿಟ್ಟಿದ್ದಾಳೆ. ಆ ಮಲತಾಯಿಗೆ ತನ್ನ ಹೊಟ್ಟೆಯಲ್ಲಿ ಹುಟ್ಟಿರುವಂತ ಎರಡು ಮಕ್ಕಳಿದಾವೆ. ಇದು ಈ ಮಗು ಸಾನ್ವಿ ಇದ್ದಾಳಲ್ಲ, ಮೊದಲನೇ ಹೆಂಡತಿಗೆ ಹುಟ್ಟಿರುವಂತ ಮಗು ಇದು. ಈಕೆ ಇದ್ರೆ ಆಸ್ತಿ ಇಬ್ಬಾಗ ಆಗ್ಬಿಡುತ್ತಲ್ಲ, ಭಾಗ ಆಗ್ಬಿಡುತ್ತಲ್ಲ, ಹಂಗಾಗಿ ಆ ಆಸ್ತಿ ಪೂರ್ತಿ ನನ್ನ ಎರಡು ಮಕ್ಕಳಿಗೆ ಬೇಕು ಅನ್ನೋ ಕಾರಣಕ್ಕೆ ಈ ಸಾನ್ವಿ ಅನ್ನೋ ಕಂದನನ್ನ ಮೇಲ್ಗಡೆಯಿಂದ ತಳ್ಳಿ ಕೊಂದು ಬಿಟ್ಟಿದ್ದಾಳೆ ಆ ಪಾಪಿ ಮಲತಾಯಿ. ಎಂತ ಮನಸ್ಥಿತಿ ನೋಡಿ, ಎಂತ ಹೊಲಸು ಮನಸ್ಥಿತಿ ಆಕೆಯದ್ದು. ಈಗ ಒಪ್ಕೊಂಡಿದ್ದಾಳೆ, ಈಗ ಜೈಲಿಗೆ ಹೋಗಿ ಕೂರ್ತಾಳೆ. ಎಂತ ಕ್ರೂರ ಮನಸ್ಥಿತಿ ನೋಡಿ ಆ ಮಲತಾಯಿಗೆ, ಎಂತ ಕ್ರೂರ ಮನಸ್ಥಿತಿ. ಸಿಸಿ ಕ್ಯಾಮ್ರಾದಲ್ಲಿ ಎಲ್ಲವೂ ಕೂಡ ಸರಿಯಾಗಿದೆ. ಬಿದ್ದ ಜಾಗದಿಂದ ತೆವಳಿಕೊಂಡೇ ರಸ್ತೆವರೆಗೂ ಆ ಬಾಲಕಿ ಬರ್ತಾಳೆ ಪಾಪ. ಬಿದ್ದ ಜಾಗದಿಂದ ಮೇಲ್ಗಡೆಯಿಂದ ತಳ್ಳುತ್ತಾಳೆ ಆ ಮಲತಾಯಿ, ಕೆಳಗಡೆ ದೊಪ್ಪ ಅಂತ ಹೇಳಿ ಆ ಬಾಲಕಿ ಬೀಳುತ್ತೆ. ಅದಾದ ನಂತರ ಎದ್ದೇಳೋದಕ್ಕೆ ನೋಡಿದ್ರೆ ಎದ್ದೇಳೋದಕ್ಕಾಗಲ್ಲ, ಪೆಟ್ಟಾಗ್ಬಿಟ್ಟಿರುತ್ತೆ ಆಕೆಗೆ, ದೊಡ್ಡ ಮಟ್ಟದ ಪೆಟ್ಟು. ಎದ್ದೇಳೋದಕ್ಕಾಗದೆ ತೆವಳಿಕೊಂಡೆ ತೆವಳಿಕೊಂಡೆ ರಸ್ತೆವರೆಗೂ ಬರ್ತಾಳೆ ಬಾಲಕಿ. ಬಾಲಕಿಯನ್ನ ನೋಡ್ತಾರೆ ಅಲ್ಲಿನ ಸ್ಥಳೀಯರು, ಓಡೋಡ್ ಬರ್ತಾರೆ, ಅಯ್ಯೋ ಏನಾಯ್ತು ಏನಾಯ್ತು ಅಂತ ಹೇಳಿ. ಮೇಲೆ ಏಳೋಕ್ಕೂ ಆಗದೆ ಚರಂಡಿ ಬಳಿಯೇ ಬಾಲಕಿ ಬಿದ್ದಿರ್ತಾಳೆ. ನೋಡಿ ಆ ಮಗುನ ಎಷ್ಟು ಮುದ್ದಾಗಿದೆ ಆ ಕಂದ. ಆ ಮನಸ್ಸಾದ್ರೂ ಹೆಂಗೆ ಬಂತೋ ಏನೋ ಈ ಮಲತಾಯಿಗೆ. ಈ ಮಗುವನ್ನ ಬಿದ್ದದ್ದನ್ನ ನೋಡಿ ಸ್ಥಳೀಯರೆಲ್ಲ ಓಡೋಡ್ ಬಂದು ಏನಾಯ್ತು ಅಂತ ಕೇಳಿದಾಗ ಮಗು ಕೈ ಮೇಲೆತ್ತಿ ಮೇಲ್ಗಡೆ ತೋರಿಸುತ್ತಂತೆ, ಟೆರಸ್ ಮೇಲ್ಗಡೆ. ಯಾರಿದ್ದಾರೆ ಅಂತ ನೋಡಿದಾಗ ಅಲ್ಲಿ ಯಾರೂ ಇರಲಿಲ್ಲ. ಈ ಕೆಲಸ ಮಾಡಿ, ಈ ನೀಚ ಕೆಲಸ ಮಾಡಿ ಆ ಮಗುವನ್ನ ತಳ್ಳಿ ಆಕೆ ಅಲ್ಲಿಂದ ಕೆಳಗಡೆ ಬಂದು ಬಿಟ್ಟಿರ್ತಾಳೆ ಆಲ್ರೆಡಿ. ಮಲತಾಯಿಯ ಕೃತ್ಯವನ್ನ ಹೇಳೋದಕ್ಕೆ ಟ್ರೈ ಮಾಡಿರ್ತಾಳೆ ಈ ಬಾಲಕಿ, ಆದ್ರೆ ಪಾಪ ಬಾಯಿ ಬರಲ್ಲ ಆಕೆಗೆ. ಬಾಲಕಿಯನ್ನ ಎತ್ತಿ ಎದುರು ಮನೆಯ ಬಳಿ ಸ್ಥಳೀಯರು ಮಲಗಿಸ್ತಾರೆ.
ನಿಜಕ್ಕೂ ಕೂಡ ಎಂತೆಂಥ ನೀಚರಿದ್ದಾರೆ ಅಂತ ಹೇಳಿ ಇಂಥ ಘಟನೆಗಳಾದಾಗ ಗೊತ್ತಾಗುತ್ತೆ. ಮೂರನೇ ಮಹಡಿಯಿಂದ ಬಾಲಕಿಯನ್ನ ತಳ್ಳಿದಾಳೆ ಆ ಮಲತಾಯಿ ಅಂತ ಅಂದ್ರೆ ಆಕೆಯ ಮನಸ್ಥಿತಿ ಹೆಂಗಿರಬೇಡ. ಆಕೆಗೂ ಇಬ್ಬರು ಮಕ್ಕಳಿದ್ದಾರೆ, ಆಕೆಗೂ ಇಬ್ಬರು ಮಕ್ಕಳಿದ್ದಾರೆ. ಈಗ ಸಾನ್ವಿ ಏನು ಸಾವನ್ನಪ್ಪಿದಾಳಲ್ಲ, ಆಕೆಯ ತಾಯಿ ಇದ್ದಿದ್ರೆ ಹಿಂಗೆ ಮಾಡೋದಕ್ಕೆ ಸಾಧ್ಯ ಆಗ್ತಿತ್ತ? ತಾಯಿ ತಾಯಿನೇ, ಈಕೆ ಮಲತಾಯಿ. ಈಕೆ ಆಟ ಆಡಿಸೋ ನೆಪದಲ್ಲಿ ಟೆರಸ್ ಮೇಲೆ ಕರೆದುಕೊಂಡು ಹೋಗಿ ಈ ರೀತಿಯಾದಂಥ ಕೃತ್ಯ ಮಾಡಿದಾಳೆ. ಬಾಕಂದ ಆಟ ಆಡೋಣ ಮೇಲ್ಗಡೆ ಅಂತ ಹೇಳಿ ಆ ಮಗುವನ್ನ ಪುಸಲಾಯಿಸಿ ಕರ್ಕೊಂಡು ಹೋಗಿ ಮೇಲ್ಗಡೆಯಿಂದ ತಳ್ಳಿಬಿಟ್ಟಿದ್ದಾಳೆ. ಈ ತಾಯಿ ಅನ್ನೋದಕ್ಕೂ ಅಸಹ್ಯ ಆಗ್ಬಿಡುತ್ರಿ ಇಂಥವ್ರಿಗೆ. ಆಟ ಆಡಿಸುವ ನೆಪದಲ್ಲಿ ಕುರ್ಚಿ ಮೇಲೆ ಹತ್ತಿಸಿ ತಳ್ಳಿಬಿಟ್ಟಿದ್ದಾಳೆ. ಕುರ್ಚಿ ಮೇಲೆ ನಿಲ್ಲಿಸ್ತಾಳಂತೆ, ಅದಾದ ನಂತರ ತಳ್ಳಿಬಿಟ್ಟಿದ್ದಾಳಂತೆ. ಯಾರಿಗೂ ಕಾಣದಂತೆ ಟೆರಸ್ ಮೇಲೆ ಮಲತಾಯಿ ರಾಧಾ ಓಡಾಡಿರ್ತಾಳೆ. ಮಗುವನ್ನ ತಳ್ಳಿ ಅಲ್ಲಿಂದ ಕೆಳಗಡೆ ಬರ್ತಾಳೆ ಈ ಮಲತಾಯಿ. ಎಂಥ ಮನಸ್ಥಿತಿ ನೋಡಿ, ಇವ್ರ ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕ. ಅವಸರದಲ್ಲೇ ಮನೆ ಒಳಗೆ ಹೋಗ್ತಾಳೆ ಈ ಮಲತಾಯಿ. ಕೃತ್ಯ ಎಸಗಿ ರೂಮ್ ಒಳಗೆ ಮಲಗಿದ್ದಂಥ ಈ ಕಿಲ್ಲರ್ ನೋಡಿ ಅಲ್ಲಿ ಆ ದೃಶ್ಯ ನೋಡಿ, ಆಕೆ ಒದ್ದಾಡ್ತಾ ಇರೋವಂಥದ್ದನ್ನ ನೋಡಿ ಗಮನಿಸಿದಂಥ ಸ್ಥಳೀಯರು ಕೆಳಗಡೆ ಓಡೋಡ್ ಬರ್ತಾರ್ರಿ. ಚರಂಡಿ ಇದೆ ಪಕ್ಕದಲ್ಲಿ, ಆ ಚರಂಡಿಯ ಪಕ್ಕದಲ್ಲೇ ಆ ಬಾಲಕಿ ಬಿದ್ದಿರುತ್ತೆ ಪಾಪ, ನಿಂತ್ಕೊಳ್ಳೋದಕ್ಕಾಗ್ತಾ ಇಲ್ಲ ನೋಡಿ. ಅದು ಯಾರೋ ಸ್ಥಳೀಯರವರು, ಒಬ್ಬ ಹುಡುಗ ಬಂದು ಆ ಮಗುವನ್ನ ಎತ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾನೆ, ಎಬ್ಬಿಸ್ ನಿಲ್ಲೋದಕ್ಕೆ ಟ್ರೈ ಮಾಡ್ತಾನೆ, ಆದ್ರೆ ಆಗಲ್ಲ. ಆ ಮಗು ಕಾಲೇ ಸತ್ವಾನೇ ಕಳ್ಕೊಂಡು ಹೋಗ್ಬಿಟ್ಟಿದೆ ಕಾಲು. ನೋಡಿ ಅಲ್ಲಿ ನಿಲ್ಲದಕ್ಕೆ ಕೂಡ ಆಗ್ತಾ ಇಲ್ಲ, ಒಬ್ರು ಹಿಡ್ಕೊಂಡ್ರು ಕೂಡ ನಿಲ್ತಾ ಇಲ್ಲ. ಅಂದ್ರೆ ಮೂರನೇ ಮಹಡಿಯಿಂದ ಬಿದ್ದು ಗಂಭೀರವಾದಂಥ ಗಾಯ ಆಗಿದೆ ಆಕೆಗೆ, ಕೈಕಾಲು ಸ್ವಾದನೆ ಕಳ್ಕೊಂಡ್ಬಿಟ್ಟಿದೆ. ಎಲ್ಲರೂ ಒಂದು ಕಡೆ ಮಳೆ ಬೀಳ್ತಾ ಇದೆ ನೋಡಿ ಅಲ್ಲಿ ಹೆಂಗೆ ಎತ್ಕೊಂಡು ಬರ್ತಾ ಇದ್ದಾರೆ. ಅದಾದ ನಂತರ ಎತ್ಕೊಂಡು ಬಂದು ಎದುರುಗಡೆ ಮನೆ ಬಳಿ ಆ ಮಗುವನ್ನ ಮಲಗಿಸ್ತಾರೆ. ನೋಡಿ ಆ ದೃಶ್ಯ ನಿಜಕ್ಕೂ ಬಹಳ ನೋವಾಗುವಂತ ಒಂದು ದೃಶ್ಯ ಇದು. ಯಾಕೆಂತ ಹೇಳಿದ್ರೆ ಏನಾಯ್ತು ಏನಾಯ್ತು ಅಂತ ಕೇಳಿದಾಗ ಆ ಮಗು ಕೈ ಮೇಲ್ಗಡೆ ಮಾಡಿ ತೋರಿಸುತ್ತೆ. ಅಂದ್ರೆ ಟೆರಸ್ ಮೇಲಿಂದ ನನ್ನ ತಳ್ಳಿಬಿಟ್ರು ಅಂತ ಹೇಳಕ್ ಟ್ರೈ ಮಾಡ್ತಾ ಇದೆ, ಬಾಯಿ ಬರ್ತಾ ಇಲ್ಲ ಅದಕ್ಕೆ, ಪಾಪ ಹೆದರ್ಬಿಟ್ಟಿದೆ ಅದು. ಪುಟ್ಟ ಕಂದಾರಿ, ಇನ್ನು ಸ್ಕೂಲ್ಗೆ ಹೋಗುವಂತ ಮಗು ಹೆದರ್ಬಿಟ್ಟಿದೆ. ಮೇಲ್ಗಡೆಯಿಂದ ತಳ್ಳಿದ ತಕ್ಷಣ ಬದುಕಿದ್ದೇ ಹೆಚ್ಚವಳು. ಮೂರನೇ ಮಹಡಿಯಿಂದ ಬಿದ್ದಿದ್ದಾಳೆ, ತಳ್ಳಿದಾಳೆ ಅಂತ ಅಂದ್ರೆ ಆ ಮಗು ಬದುಕಿದ್ದೇ ಹೆಚ್ಚು. ಒದ್ದಾಡ್ತಾ ಇತ್ತು ಮಗು, ಎದ್ದೇಳೋದಕ್ಕೆ ಟ್ರೈ ಮಾಡ್ತಾ ಇದೆ, ಆಗ್ತಾ ಇಲ್ಲ. ಹಂಗೆ ತೆವಳ್ಕೊಂಡು ತೆವಳ್ಕೊಂಡು ಸ್ವಲ್ಪ ಮುಂದ್ಗಡೆ ಬರ್ತಾಳೆ. ಅಷ್ಟರಲ್ಲಿ ಅಲ್ಲಿದ್ದಂಥ ಜನ ನೋಡ್ತಾರೆ. ತಕ್ಷಣ ಯಾರು ಕೂಡ ಆಸ್ಪತ್ರೆಗೆ ಕರ್ಕೊಂಡು ಹೋಗುವಂಥ ಪ್ರಯತ್ನನೂ ಮಾಡಿಲ್ಲ. ಅಂದ್ರೆ ಅವ್ರಿಗೂ ಏನ್ ಮಾಡಬೇಕು ಅಂತ ಪಾಪ ಗೊತ್ತಾಗಿಲ್ಲ ಆ ಕ್ಷಣಕ್ಕೆ ಸ್ಥಳೀಯರಿಗೂ. ನೋಡಿ ಅಲ್ಲಿ ಆ ಮನೆಯಿಂದ ಒಬ್ಬರು ಹೊರಗಡೆ ಬರ್ತಾರೆ.
ಈಗೇನು ನಿಮಗೆ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀವಲ್ಲ, ಬಿದ್ದ ನಂತರ ಆ ಮಗುವನ್ನ ಸ್ಥಳೀಯರು ನೋಡ್ತಾರೆ. ಇದು ಮೊದಲ ದೃಶ್ಯ ಇದು. ನೋಡಿ, ಅಲ್ಲಿ ಆ ಮಗು ಕೈ ಮಾಡಿ ತೋರಿಸ್ತಾ ಇದೆ, ಎದ್ದೇಳೋದಕ್ಕೆ ಟ್ರೈ ಮಾಡ್ತಾ ಇದೆ, ಆಗ್ತಾ ಇಲ್ಲ. ಎದ್ದೇಳಿಸ್ತಾರೆ, ನಿಲ್ಲಕ್ಕೂ ಕೂಡ ಆಕೆಗೆ ಶಕ್ತಿ ಇಲ್ಲ. ಎಂತೆಂಥ ನೀಚರಿರ್ತಾರೆ ಈ ನಮ್ಮ ಸುತ್ತಮುತ್ತ ಅನ್ನೋದಕ್ಕೊಂದು ಉದಾಹರಣೆ ಇದು. ಎಂತೆಂಥ ನೀಚರಿರ್ತಾರೆ ನೋಡಿ. ಅದಕ್ಕೆ ದೊಡ್ಡವ್ರು ಹೇಳ್ತಾರೆ, ಯಾವತ್ತು ಹೆತ್ತ ತಾಯಿ ಹೆತ್ತ ತಾಯಿನೇ. ಆ ಮಕ್ಕಳನ್ನ ನೋಡ್ಕೊಳ್ಳೋದಕ್ಕೆ ಇನ್ನೊಬ್ಬಳನ್ನ ಕರ್ಕೊಂಡು ಬರ್ತಾರೆ ಮದುವೆ ಮಾಡ್ಕೊಂಡು ಅಂತ ಅಂದ್ರೆ ಆ ಮಕ್ಕಳು ಯಾವತ್ತೂ ಸುಖವಾಗಿರಲ್ಲ ಅಂತ ಹೇಳಿ ದೊಡ್ಡವ್ರು ಹೇಳ್ತಾರೆ. ಇಂಥದ್ದನ್ನೆಲ್ಲ ನೋಡ್ಬಿಟ್ರೆ ಅದು ನಿಜಾನೇ ಅನಿಸ್ಬಿಡುತ್ತೆ, ನಿಜಾನೇ ಅನಿಸ್ಬಿಡುತ್ತದೆಲ್ಲ. ಎಂಥ ಹೊಲಸು ಮನಸ್ಥಿತಿ ನೋಡಿ. ಇನ್ನೂ ಪುಟ್ಟ ಕಂದ ಅದು, ಆಸ್ತಿ ಭಾಗ ಆಗುತ್ತೆ ಅನ್ನೋ ಕಾರಣಕ್ಕೆ ಆಕೆಯನ್ನ ಕೊಂದು ಬಿಡ್ಬೇಕು ಅಂತ ಹೇಳಿ ಈ ರೀತಿಯಾಗಿ ಮಾಡಿರೋದು. ಕೊಂದು ಬಿಟ್ಟಿದ್ದಾಳೆ ಬಿಡಿ, ಸತ್ತೇ ಹೋಗಿದೆ ಮಗು ಅದೀಗ. ಈಕೆಗೂ ಇಬ್ಬರು ಮಕ್ಕಳಿದ್ದಾರೆ, ಈಕೆಗೂ ಇಬ್ಬರು ಮಕ್ಕಳಿದ್ದಾರೆ. ಆ ಮಕ್ಕಳು ಸುಖವಾಗಿರೋದಕ್ಕೆ ಸಾಧ್ಯ ಆಗುತ್ತಾ? ನೋಡಿ, ಅಲ್ಲಿ ನಿಮಗೆ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಿ ನಾವು. ಬಿದ್ದ ನಂತರ ಆ ಮಗು ಎದ್ದು ನಿಂತ್ಕೊಂಡಿರೋದು ನೋಡಿ, ಇಲ್ಲಿ ಎದ್ದು ನಿಂತ್ಕೊಂಡಿದೆ, ತೆವಳ್ಕೊಂಡು ತೆವಳ್ಕೊಂಡು ಬಂದು ಅದಾದ ನಂತರ ಎದ್ದು ನಿಂತ್ಕೊಂಡಿದೆ. ಆದ್ರೆ ನಿಲ್ಲಕ್ಕಾಗ್ತಾ ಇಲ್ಲ, ಗೋಡೆ ಹಿಡ್ಕೊಂಡು ನಿಂತ್ಕೊಂಡಿದೆ ಮಗು. ಹೊಟ್ಟೆ ಉರಿಯುತ್ತೆ ನೋಡಿ, ಅಲ್ಲಿ ಕೈ ಮಾಡಿ ತೋರಿಸ್ತಾ ಇದೆ ನೋಡಿ. ಆ ಕಡೆಯಿಂದ ಆ ಚರಂಡಿ ಇದೆ ಅಲ್ಲಿ ಸೆಂಟ್ರಲ್ಲಿ, ಆ ಕಡೆಯಿಂದ ಈ ಕಡೆ ಅಲ್ಲಿನ ಸ್ಥಳೀಯರು ಆ ಮಗುವನ್ನ ಕರ್ಕೊಂಡು ಬರ್ತಾರೆ. ನೋಡಿ, ಅಲ್ಲಿ ಬಿದ್ದ ನಂತರ ಮಗು ಹೆಂಗೆ ಎದ್ದು ನಿಂತ್ಕೊಂಡಿದೆ ನೋಡ್ರಿ ಅಲ್ಲಿ. ಅಪ್ಪ, ಹೊಟ್ಟೆ ಉರಿಯುತ್ತೆ. ಆ ಮಗುವಿನ ವಯಸ್ಸು, ಅಯ್ಯೋ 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 ಅಯ್ಯೋ, ಇನ್ನೂ ಸ್ಕೂಲ್ಗೆ ಹೋಗೋ ಕಂದ ಅದು. ಆ ಮಗುವನ್ನ ನೋಡಿದರೆ ಹೊಡೆಯೋದಕ್ಕೂ ಮನಸ್ಸಾಗಲ್ಲ. ಕೊಲೆ ಮಾಡೋದಕ್ಕೆ ಈಕೆ ತಳ್ಳಿಬಿಟ್ಲು, ಕೊಂದು ಹಾಕಿಬಿಟ್ಲು ಅಂತ ಅಂದರೆ ರಾಕ್ಷಸಿನೇ ಈಕೆ, ರಾಕ್ಷಸಿನೇ. ಮನುಷ್ಯಳಾಗಕ್ಕೆ ಯೋಗ್ಯತೆನೇ ಇಲ್ಲ ಈಕೆಗೆ. ಮುಖ ನೋಡಿ ಆಕೆದು. ಆ ಮಗುವನ್ನ ಕೊಲೆ ಮಾಡೋ ಮನಸ್ಥಿತಿ, ಹೊಟ್ಟೆ ಉರಿತಾ ಇದೆ. ಇದೆಲ್ಲ ಆದ ನಂತರ ಪೊಲೀಸ್ನವ್ರ ಎದುರು ಬಾಯಿ ಬಿಟ್ಟಿದ್ದಾಳೆ ಈಕೆ. ಆಸ್ತಿಗೋಸ್ಕರ ನಾನು ಹಿಂಗೆ ಮಾಡಿದ್ದು ಸತ್ಯ, ನಾನೇ ಮೇಲಿಂದ ತಳ್ಳಿಬಿಟ್ಟೆ. ಈಕೆಯ ಯೋಗ್ಯತೆಗಿಷ್ಟು. ನೋಡಿ ಅಲ್ಲಿ ಆ ಮಗು ನರಳಾಟ ನೋಡಿ, ನರಳಾಟ, ಕಣ್ಣಲ್ಲಿ ನೀರು ಬರುತ್ತೆ ಹಂಗೆ ನೋಡಿದ್ರೆ. ಆ ಮಗು ಎದ್ದು ನಿಂತ್ಕೊಂಡಿರೋದೇ ಹೆಚ್ಚು. ಅವ್ರು ಹಿಡ್ಕೊಂಡ್ರೂ ಕೂಡ ನಿಲ್ಲಕ್ಕಾಗ್ತಾ ಇಲ್ಲ ಅಂದ್ರೆ ಅಷ್ಟು ಪೆಟ್ಟಾಗಿದೆ ಅದಕ್ಕೆ ಪಾಪ. ಅದಾದ ನಂತರ ಕೊನೆ ಉಸಿರನ್ನ ಎಳೆದಿದೆ ಮಗು, ಸತ್ತೋಗಿದೆ ಮಗು ಈಗ.